ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ಸೋಲಿಸುವ ಮೂಲಕ ಕೋಲ್ಕತಾ ನೈಟ್ ರೈಡರ್ಸ್ ಐಪಿಎಲ್ 2024ರ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಕೆಕೆಆರ್ ಮೊದಲು ಎಸ್ಆರ್ಎಚ್ ತಂಡವನ್ನ ಕೇವಲ 113 ರನ್ಗಳಿಗೆ ಆಲ್ಔಟ್ ಮಾಡಿತು. ಇದಾದ ಮೇಲೆ ಕೋಲ್ಕತಾ 10.3 ಓವರ್ಗಳಲ್ಲಿ ಪಂದ್ಯವನ್ನ ತನ್ನದಾಗಿಸಿಕೊಳ್ತು. ಕೆಕೆಆರ್ ಮೂರನೇ ಬಾರಿಗೆ ಐಪಿಎಲ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. GoutamGambhir ಅವರ ನಾಯಕತ್ವದಲ್ಲಿ ಕೆಕೆಆರ್ ಮೊದಲ ಎರಡು ಪ್ರಶಸ್ತಿಗಳನ್ನ ಅಂದ್ರೆ 2012 ಹಾಗೆ 2014ರಲ್ಲಿ ಗೆದ್ದುಕೊಂಡಿತ್ತು. ಈಗ 2024ರಲ್ಲಿ ಕೆಕೆಆರ್ ಪ್ರಶಸ್ತಿ ಗೆದ್ದಾಗ GoutamGambhir ತಂಡದ ಮೆಂಟರ್ ಆಗಿದ್ದಾರೆ. ತಂಡದ ನಾಯಕತ್ವ ಶ್ರೇಯಸ್ ಅಯ್ಯರ್ ಅವರ ಕೈಲಿತ್ತು. ಈ ಮೂಲಕ ಅಯ್ಯರ್ ಈ ವರ್ಷ ಚಾಂಪಿಯನ್ ಆಗಿದ್ದಾರೆ. ಐಪಿಎಲ್ 17ನೇ ಸೀಸನ್ ಗೆದ್ದಿರೋ ಕೋಲ್ಕತ್ತಾ ತಂಡ ಈಗ ಎಷ್ಟು ಕೋಟಿ ಬಹುಮಾನವನ್ನ ಪಡೆದುಕೊಂಡಿದೆ ಗೊತ್ತಾ? ಹಾಗೆ ರನ್ನರ್ ಅಪ್ ತಂಡಕ್ಕೆ ಎಷ್ಟು ಕೋಟಿ ಸಿಕ್ಕಿದೆ? ಆರೆಂಜ್ ಮತ್ತು ಪರ್ಪಲ್ ಕ್ಯಾಪ್ ಗೆದ್ದ ಆಟಗಾರರಿಗೆ ಬಹುಮಾನದ ಮೊತ್ತವಾಗಿ ಸಿಕ್ಕಿದ್ದೆಷ್ಟು? ಡೀಟೇಲ್ ಆಗಿ ಹೇಳ್ತೀವಿ ಕೇಳಿ. ಐಪಿಎಲ್ 2024ರ ಒಟ್ಟು ಬಹುಮಾನದ ಮೊತ್ತ ಬರೋಬ್ಬರಿ 46.5 ಕೋಟಿ. ವಿಜೇತರು ಹಾಗೆ ರನ್ನರ್ ಅಪ್ ಮಾತ್ರ ಅಲ್ಲ, ಪ್ಲೇ ಆಫ್ಗೆ ಅರ್ಹತೆ ಪಡೆದ ತಂಡಗಳಿಗೂ ಕೂಡ ಬಹುಮಾನ ಕೊಡಲಾಯಿತು. ಅಂದ್ರೆ ಈ ವರ್ಷ Kolkata Knight Riders, Sunrisers Hyderabad, Rajasthan Royals ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳಿಗೆ ಐಪಿಎಲ್ ಬಹುಮಾನದ ಮೊತ್ತ ಸಿಕ್ಕಿದೆ. ಈ ಸಲ ಚಾಂಪಿಯನ್ ಆಗಿ ಹೊರಹೊಮ್ಮಿರೋ ಕೋಲ್ಕತಾ ನೈಟ್ ರೈಡರ್ಸ್ ತಂಡ ಬರೋಬ್ಬರಿ 20 ಕೋಟಿ ರೂಪಾಯಿ ಬಹುಮಾನ ಮೊತ್ತವನ್ನ ಪಡೆದುಕೊಂಡಿದೆ. ಹಾಗೆ ರನ್ನರ್ ಅಪ್ ಆಗಿರೋ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಈ ಸಲ 13 ಕೋಟಿ ರೂಪಾಯಿ ಬಹುಮಾನದ ಮೊತ್ತ ಸಿಕ್ಕಿದೆ. ಕಳೆದ ಕೆಲವು ವರ್ಷಗಳಿಂದ ಐಪಿಎಲ್ ಬಹುಮಾನದ ಮೊತ್ತವನ್ನ ಹೆಚ್ಚಿಸಲಾಗಿದೆ. ಇನ್ನು ಚಾಂಪಿಯನ್ ತಂಡವಾಗಿರೋ ಕೋಲ್ಕತ್ತಾಗೆ ಟ್ರೋಫಿಯ ಜೊತೆಗೆ 20 ಕೋಟಿ ಮೊತ್ತ ಸಿಕ್ಕಿದ್ದು, ರನ್ನರ್ ಅಪ್ ಆಗಿರೋ ಎಸ್ಆರ್ಎಚ್ ತಂಡಕ್ಕೆ 13 ಕೋಟಿ ಹಣ ಸಿಕ್ಕಿದೆ. ಹಾಗೆ ಐಪಿಎಲ್ ಟೂರ್ನಿಯಲ್ಲಿ ಮೂರನೇ ಸ್ಥಾನದಲ್ಲಿರೋ ರಾಜಸ್ಥಾನ್ ರಾಯಲ್ಸ್ ಮಡಿಲಿಗೆ 7 ಕೋಟಿ ರೂಪಾಯಿ ಸಿಕ್ಕಿದ್ರೆ, ನಾಲ್ಕನೇ ಸ್ಥಾನದಲ್ಲಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ 6.5 ಕೋಟಿ ಸಿಕ್ಕಿದೆ. ಇದರೊಂದಿಗೆ ಐಪಿಎಲ್ 2024ರಲ್ಲಿ ವಿಜೇತ ತಂಡಗಳ ಜೊತೆಗೆ ಹೆಚ್ಚು ರನ್ ಗಳಿಸಿದ ಆಟಗಾರರಿಗೆ ಆರೆಂಜ್ ಕ್ಯಾಪ್ ಕೊಡಲಾಗುತ್ತೆ. ಅತಿ ಹೆಚ್ಚು ವಿಕೆಟ್ ಪಡೆದಿರೋ ಬೌಲರ್ಗೆ ಪರ್ಪಲ್ ಕ್ಯಾಪ್ ನೀಡಲಾಗುತ್ತೆ. ಆರೆಂಜ್ ಮತ್ತು ಪರ್ಪಲ್ ಕ್ಯಾಪ್ ಗೆದ್ದ ಆಟಗಾರರಿಗೆ 15 ಲಕ್ಷ ರೂಪಾಯಿ ಬಹುಮಾನ ಸಿಗುತ್ತೆ. ಅಂದ್ರೆ ಅತಿ ಹೆಚ್ಚು ರನ್ ಗಳಿಸಿರೋ